ನನ್ನೆಲ್ಲ ಕರ್ನಾಡ ಸನ್ಮಿತ್ರರೇ, ಯುವ ಮಿತ್ರರೇ ಹಾಗೂ ಬಂಧು ಮಿತ್ರರೇ, ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಶೇಷ ಲೈವ್ ಕಂಟೆಂಟ್ನ ಮೂಲಕ ರಾಜ್ಯದ ಮಹಾಜನತೆಗೆ ಒಂದು ಸಂದೇಶ ತಿಳಿಸುವುದೇನಪ್ಪ ಅಂತಂದರೆ, ಸ್ವಾತಂತ್ರ್ಯ ನಂತರ ಅನೇಕ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯವನ್ನು ಆಳಿದ್ದಾರೆ. ರಾಜ್ಯಕ್ಕಾಗಿ ಏನು ಕೊಡುಗೆಗಳನ್ನು ನೀಡಿದ್ದಾರೆ ಅನ್ನೋದು ಇಲ್ಲಿ ಅವಿಸ್ಮರಣೀಯ ಅನ್ನೋದನ್ನು ಮರೆಮಾಚುವಂತಿಲ್ಲ. ಅಲ್ಲಿಂದ ಇಲ್ಲಿಯವರೆಗೆ ಸುದೀರ್ಘವಾಗಿರ್ತಕ್ಕಂಥ 79 ವರ್ಷಗಳ ಇತಿಹಾಸದಲ್ಲಿ ಕರ್ನಾಟಕದ ಗತ ವೈಭವವನ್ನು ಮರುಕಳಿಸದೇ ಆಗಿರದೇ ಇರತಕ್ಕಂಥ ಒಂದು ಪಕ್ಷದಲ್ಲಿ ಕೆಲವೊಂದು ಸತ್ಯ ನಿದರ್ಶನಗಳನ್ನು ಮರೆಮಾಚಲಾಗಿ ರಾಜಕಾರಣಕ್ಕೆ ಅರಾಜಕತೆಯನ್ನು ತಂದು ಹಾಕಿರ್ತಕ್ಕಂತಹ ಒಂದು ವಿಶಿಷ್ಟ ಶೈಲಿಯನ್ನು ನಾವಿಲ್ಲಿ ಅಲ್ಲಗಳೆಯುವಂತಿಲ್ಲ. ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ತಂದು ಕೊಟ್ಟಿದ್ದೇ ಆಗಿದ್ದಲ್ಲಿ ಶ್ರೀಮಂತ ಶಾಸಕರುಗಳೇನಿದ್ದಾರೆ, ಈಗಿರ್ತಕ್ಕಂಥ ಹಾಲಿ ಶಾಸಕರು, ಮಾಜಿ ಶಾಸಕರುಗಳು, ಮುಖ್ಯಮಂತ್ರಿಗಳು, ಕಾರ್ಯದರ್ಶಿಗಳು, ಏನು ದಿವ್ಯಾಂಗ ಸ್ಪಂದನೆಯಲ್ಲಿ ತೊಡಗಿಕೊಂಡಿರ್ತಕ್ಕಂಥ ಶ್ರೀಮಂತ ರಾಜಕಾರಣಿಗಳು ಮತ್ತು ಶ್ರೀಮಂತ ಕೆಲವೊಂದು ವ್ಯಕ್ತಿಗಳು, ಬಿಸ್ನೆಸ್ ಮ್ಯಾಗ್ನೆಟ್ಗಳು ಯಾರೇ ಆಗಿರಲಿ, ಅಕ್ರಮ ಆಸ್ತಿಯನ್ನು ಗಳಿಸಿರ್ತಕ್ಕಂತಹ ಎಲ್ಲರನ್ನ ವಿಚಾರಣೆಗೊಳಪಡಿಸಿ, ತನಿಖೆಗೊಳಪಡಿಸಿ ಕರ್ನಾಟಕದ ಖಜಾನೆಯನ್ನು ತುಂಬುವುದರ ಮೂಲಕ ಕರ್ನಾಟಕದ ಬಡತನವನ್ನು ತೊಲಗಿಸಲು ನಿರ್ದಾಕ್ಷಿಣ್ಯ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು ಅಂತಕ್ಕಂಥದ್ದನ್ನು ನಾನಿಲ್ಲಿ ಸ್ಪಷ್ಟವಾಗಿ ಘೋಷಿಸುತ್ತೇನೆ. ಅಧಿಕಾರಕ್ಕೆ ಬಂದ 24 ಗಂಟೆಯ ಒಳಗೆ ನಾಡಿನ ಜನರ ಸಾಲ ಮನ್ನಾ, ಅಷ್ಟೇ ಅಲ್ಲ, ನಾಡಿನ ರೈತರ ಸಾಲ ಮನ್ನಾ, ಆಮೇಲೆ ಎಲ್ಲ ವರ್ಗದವರು, ಕಾರ್ಮಿಕ ವರ್ಗದವರು, ಎಲ್ಲ ರೀತಿಯ ವರ್ಗದವರ ಒಂದು ಏನಿದೆ ಸಾಲ, ರಾಷ್ಟ್ರೀಕೃತ ಮತ್ತು ಸಹಕಾರ ಸಂಘಗಳ ಬ್ಯಾಂಕ್ಗಳ ಸಾಲವನ್ನು ಮನ್ನಾ ಮಾಡೋದ್ರ ಮೂಲಕ ಹಾಗೂ ನಾಡಿನ ಅನ್ನದಾತರ ಸಾಲವನ್ನು ಸಂಪೂರ್ಣವಾಗಿ ಮನ್ನಾ ಮಾಡುವುದರ ಮೂಲಕ 24 ಗಂಟೆಯೊಳಗಾಗಿ ಈಗಿರ್ತಕ್ಕಂತಹ ಮಾಜಿ ಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಏನಿದ್ದಾರೆ, ಉಪಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು, ಮಾಜಿ ಮಂತ್ರಿಗಳು, ಶಾಸಕರು, ಯಾರೇ ಬಿಸ್ನೆಸ್ ಮ್ಯಾಗ್ನೆಟ್ಗಳು ಅತ್ಯಂತ ಆಗರ್ಭ ಶ್ರೀಮಂತದಿಂದ ಅವು ಏನು ತಮ್ಮ ಒಂದು ಹಣದ ದಾಹದಿಂದ ಆಸ್ತಿಯನ್ನು ಘೋಷಿಸ್ಕೊಳ್ತಾ ಇದ್ದಾರಲ್ಲ, ಅದನ್ನು ವಿಚಾರಣೆಗೊಳಪಡಿಸಿ, ತನಿಖೆಗೊಳಪಡಿಸಿ ಕರ್ನಾಟಕದ ಖಜಾನೆಯನ್ನು ತುಂಬುವುದರ ಮೂಲಕ ಸಂಪದ್ಭರಿತ ಕರ್ನಾಟಕವನ್ನಾಗಿಸುವಲ್ಲಿ ನಾವು ಪ್ರಮುಖವಾದಂತಹ ಒಂದು ಹೆಜ್ಜೆಯನ್ನು ಹಾಕ್ತೀವಿ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಆತ್ಮೀಯ ಸ್ನೇಹಿತರೆ, ಆತ್ಮೀಯ ಬಂಧುಗಳೇ, ಬಹಳ ಅವಿಚ್ಛಿನ್ನವಾಗಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ತಾರ್ಕಿಕಬದ್ಧವಾಗಿ, ನಿಲುವಿನ ಬದ್ಧವಾಗಿ ನಾವು ಗಟ್ಟಿಗೊಳಿಸಬೇಕು ಅಪ್ಪ ಅಂತಂದರೆ, ಹಣ ಹೆಂಡಕ್ಕೆ ಮಾರು ಹೋಗದೆ ನ್ಯಾಷನಲ್ ಅಪ್ನಿ ಪಾರ್ಟಿಯ ಎಲ್ಲ ಅಭ್ಯರ್ಥಿಗಳಿಗೆ ನಿಮ್ಮ ಮತಗಳನ್ನು ನೀಡಿದ್ದೇ ಆಗಿದ್ದಲ್ಲಿ, ಗೆಲ್ಲಿಸಿ ಕೊಟ್ಟಿದ್ದೇ ಆಗಿದ್ದಲ್ಲಿ, ಅತ್ಯಂತ ಬಡವರನ್ನು ನಾನು ಕಣಕ್ಕಿಳಿಸ್ತಾ ಇದ್ದೀನಿ. ಅವರಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಗೆಲ್ಲಿಸಿ ಕೊಟ್ಟಿದ್ದೇ ಆಗಿದ್ದಲ್ಲಿ, ಅಧಿಕಾರಕ್ಕೆ ಬಂದ 24 ಗಂಟೆಯ ಒಳಗಾಗಿ ಬಡತನ ಮುಕ್ತ, ಹಸಿವು ಮುಕ್ತ, ಗುಡಿಸಲು ಮುಕ್ತ ಕರ್ನಾಟಕಕ್ಕೆ ಏನು ಕ್ರಮಗಳನ್ನು ತೆಗೆದುಕೊಳ್ಬೇಕು, ಆನ್ ಸ್ಪಾಟ್ 24 ಅವರ್ಸಲ್ಲಿ ತೆಗೆದುಕೊಳ್ತೀವಿ. ಅಷ್ಟೇ ಅಲ್ಲ, ಅನೇಕ ರೀತಿಯ ವಿದ್ಯುತ್ ಆಗಿರ್ಬೋದು, ಗೃಹ ಸಾಲ ಆಗಿರ್ಬೋದು, ಇನ್ನಿತರ ಯಾವುದೇ ರೀತಿಯ ಸಂಬಂಧಿತ ಸಾಲಗಳಾಗಿರ್ಬೋದು, ಕೃಷಿ ಸಂಬಂಧಿತ ಅಥವಾ ತಮ್ಮ ವೈಯಕ್ತಿಕ ಸಂಬಂಧಿತ ಯಾವುದೇ ರೀತಿಯ ಸಾಲಗಳಾಗಿರ್ಬೋದು, ಅಧಿಕಾರಕ್ಕೆ ಬಂದ 24 ಗಂಟೆ ಒಳಗಾಗಿ ಮನ್ನಾ ಮಾಡಲಾಗುತ್ತೆ. ಅಧಿಕಾರಕ್ಕೆ ಬಂದ 24 ಗಂಟೆಯೊಳಗಾಗಿ ಕರ್ನಾಟಕದಲ್ಲಿರುವ ಎಲ್ಲ ಹಳ್ಳಿಗಳ ರಸ್ತೆಗಳ ನಿರ್ಮಾಣಕ್ಕೆ ಕ್ರಮ ತೆಗೆದುಕೊಳ್ಳಲಾಗುವುದು. ಶುದ್ಧ ಕುಡಿಯುವ ನೀರಿನ ಘಟಕಗಳಿಗೆ ಕ್ರಮ ತೆಗೆದುಕೊಳ್ಳಲಾಗುವುದು. ಉಚಿತ ವಿದ್ಯುತ್ಗೆ ವ್ಯವಸ್ಥೆಗೆ ಕ್ರಮ ತೆಗೆದುಕೊಳ್ಳಲಾಗುವುದು. ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕೆ ಕ್ರಮ ತೆಗೆದುಕೊಳ್ಳಲಾಗುವುದು. ಉಚಿತ ಆರೋಗ್ಯಕ್ಕೆ ಕಡ್ಡಾಯ ಕ್ರಮ ತೆಗೆದುಕೊಳ್ಳಲಾಗುವುದು. ಹೀಗೆ 10 ಹಲವು ಯೋಜನೆಗಳ ಮೂಲಕ ಅಧಿಕಾರಕ್ಕೆ ಬಂದ 24 ಗಂಟೆಗಳ ಒಳಗಾಗಿ ಕರ್ನಾಟಕವನ್ನು ಇಡೀ ಪ್ರಪಂಚವೇ ಎದುರು ನೋಡ್ತಕ್ಕಂಥ ಒಂದು ರೀತಿಯಲ್ಲಿ ಆಡಳಿತವನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ಆತ್ಮವಿಶ್ವಾಸದ ನುಡಿಗಳನ್ನಾಡುತ್ತಾ, ಈಗಿರ್ತಕ್ಕಂತಹ ಶ್ರೀಮಂತ ರಾಜಕಾರಣಿಗಳು ಎಲ್ಲೆಲ್ಲಿ ಹೂತಿಟ್ಟಿದ್ದಾರೆ ತಮ್ಮ ಖಜಾನೆಯನ್ನು, ಆ ಖಜಾನೆಯನ್ನು ಹೊರಗೆಳೆದು ಕರ್ನಾಟಕದ ಖಜಾನೆಯನ್ನು ತುಂಬುವುದರ ಮೂಲಕ ನಾಡಿನ ಬಡತನವನ್ನು ನಿರ್ಮೂಲನೆಗೆ ತುರ್ತು ಕ್ರಮ ತೆಗೆದುಕೊಳ್ಳಲಾಗುವುದು ಎನ್ನುವ ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಬನ್ನಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ಕುಟುಂಬ ಆ್ಯಪ್ನಲ್ಲಿ ಸೇರಿಕೊಳ್ಳಿ. ನನಗೆ ಇರ್ತಕ್ಕಂಥದ್ದು ಕನಿಷ್ಠ ಇಲ್ಲ ಅಂತಂದರೂ ಒಂದು 10 ಕೋಟಿ ಜನಸಂಖ್ಯೆ ಆದರೂ ನಾನು ಸೇರಿಸಬೇಕು ಅಂತಕ್ಕಂಥ ಗುರಿ ಇದೆ. ಎಲ್ಲರೂ ಪಕ್ಷ ಭೇದ, ಜಾತಿ ಭೇದವನ್ನು ಮರೆತು ನ್ಯಾಷನಲ್ ಅಪ್ನಿ ಪಾರ್ಟಿ ಕುಟುಂಬ ಆ್ಯಪನ್ನು ಸೇರಿಕೊಳ್ಳುವುದರ ಮೂಲಕ ಶಕ್ತಿ ತುಂಬಿ ನಾಡಿನ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸುವುದರ ಮೂಲಕ 24 ಗಂಟೆಗಳಲ್ಲಿ ತುರ್ತು ಕ್ರಮ ತೆಗೆದುಕೊಳ್ಳುವುದರ ಮೂಲಕ ಒಂದು ಅವಿಸ್ಮರಣೀಯ ಸುವರ್ಣಾಕ್ಷರಗಳಲ್ಲಿ ಬರೆದಿರ್ತಕ್ಕಂತಹ ಇತಿಹಾಸವನ್ನು ಬರೆಯುವಲ್ಲಿ ಸಾಕ್ಷಿಯಾಗಲಿದ್ದೇವೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಎಲ್ಲ ನನ್ನ ಮಹಾಜನತೆ ಇದನ್ನು ಅರಿತುಕೊಂಡು ಈ ಲೈವ್ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್, ಲೈಕ್, ಸಬ್ಸ್ಕ್ರೈಬರ್, ಕಮೆಂಟ್ ಮಾಡುವುದರ ಮೂಲಕ ನಾಡಿನ ಜನರಿಗೆ ತಲುಪಿಸಿ, ಈ ಸಂದೇಶದ ಮೂಲಕ ಕರ್ನಾಟಕದ ಬಡತನ ಮುಕ್ತವನ್ನಾಗಿಸಲು, ಹಸಿವು ಮುಕ್ತವನ್ನಾಗಿಸಲು ಮತ್ತು ಗುಡಿಸಲು ಮುಕ್ತವನ್ನಾಗಿಸಲು, ಸ್ವಚ್ಛಂದ ಕರ್ನಾಟಕವನ್ನಾಗಿಸಲು ಅಧಿಕಾರಕ್ಕೆ ಒಂದು 24 ಗಂಟೆಗಳಲ್ಲಿ ಕ್ರಮ ತೆಗೆದುಕೊಳ್ಳಲಾಗುವುದು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ, ಕೈತುಂಬ ಉದ್ಯೋಗ, ಕೈತುಂಬ ಸಂಬಳ, ಹೊಟ್ಟೆ ತುಂಬ ಅನ್ನ, ಕಣ್ತುಂಬ ನಿದ್ದೆ ಎಲ್ಲವನ್ನ ವ್ಯವಸ್ಥೆಯನ್ನು ಸರಿಪಡಿಸುವುದರ ಮೂಲಕ ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ತರುವುದರ ಮೂಲಕ ರಾಜಕೀಯ ಅರಾಜಕತೆಯನ್ನು ತೊಡೆದಾಕುವುದರ ಮೂಲಕ ರಾಜ್ಯದ ಜನತೆಯ ನೆಮ್ಮದಿ ಜೀವನವನ್ನು ಕಲ್ಪಿಸಿಕೊಡಲು ನಾವು ಒಂದು ಮಹತ್ವಾಕಾಂಕ್ಷೆಯ ಹೆಜ್ಜೆಯನ್ನು ಹಾಕಲಿದ್ದೇವೆ ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುತ್ತಾ ತಮ್ಮೆಲ್ಲರಿಗೂ ಶುಭ ಸಂಜೆಯ ತಿಳಿಸುತ್ತಾ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಮುಂಬರುವ ದಿನಗಳಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೆಯ ದಿನಗಳನ್ನು ಕರುಣಿಸಲಿ ಮತ್ತು ಸ್ವಚ್ಛಂದ ಜನಪರ ರಾಜಕಾರಣಕ್ಕೆ ನ್ಯಾಷನಲ್ ಅಪ್ನಿ ಪಾರ್ಟಿಗೆ ಅಧಿಕಾರ ತಂದುಕೊಡುವಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಲಿದ್ದೀರಿ ಎನ್ನುವ ಅವತರಣಿಕೆಯ ಮಾತಿನೊಂದಿಗೆ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಆ ನಾಡದೇವಿ ಚಾಮುಂಡೇಶ್ವರಿ ತಮ್ಮೆಲ್ಲರಿಗೂ ಆಯುರಾರೋಗ್ಯ ಸಂಪತ್ತು ಕರುಣಿಸಲಿ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಾ, ಮತ್ತೊಮ್ಮೆ ನಾಡಿನ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನಮಸ್ತೆ ಕರ್ನಾಟಕ, ಬಬಾಯ್ ಕರ್ನಾಟಕ ಆ್ಯಂಡ್ ಎಲ್ಲರಿಗೂ ನಮಸ್ಕಾರಗಳು. ಶುಭ ಸಂಜೆ.